ಯಾವ್ರಿ?
ನುಗಾನಟ್ಟಿ.
ದುಕಾನಟ್ಟಿ. ಎಷ್ಟನೇ ಸಲ ಇದು ಆಕಳ?
ಎರಡನೇ ಸೋಲು.
ಎರಡನೇ ಸಲ. ಇನ್ನ ಎಷ್ಟ್ ದಿನ ಹೋಗುತ್ತೆ?
ಇನ್ನ ಹದಿನೈದು ದಿನ.
ಹದಿನೈದು ದಿನ ಹೋಗುತ್ತೆ. ಏನ್ ಹೇಳ್ತೀರಿ ರೇಟ್ ಇದಕ್ಕೆ?
ಐವತ್ತಾರು.
ಐವತ್ತಾರು. ಫೈನಲ್ ಬಿಡುದ?
ಮೂವತ್ತೈದು.
ಮೂವತ್ತೈದು ಅಂದ್ರೆ ಬಿಟ್ಬಿಡ್ತೀರಿ. ಹಾಲು ಎಷ್ಟು ಹಿಂಡುತ್ತ?
ಎರಡು ಲೀಟರ್.
ಮುಂಜಾನೆ ಎರಡು, ಸಾಯಂಕಾಲ ಎರಡು. ನಿಮ್ದು ಹೆಸರು?
ಮಂಜುನಾಥ್ ಪಾಂಡಪ್ಪ ರಂಗನಾಥ್.
ಹಾ, ಫೋನ್ ನಂಬರ್ ಐತಿ ಹೇಳ್ರಿ.
ಏಟ್ ಜೀರೋ ಡಬಲ್ ಏಟ್ ತ್ರೀ ಸಿಕ್ಸ್ ತ್ರೀ ಒನ್ six two.
ಹಾ ರೀ. ಹಾ ರೀ. ಹ್ಮ್ ಹ್ಮ್ Six two. ಯಾವ ಜಾತಿ ಬರ್ತಿದೆ?
ಏನು?
ಯಾವ ಜಾತಿ ಬರ್ತಿದೆ?
ಜವಾರಿ.
ಜವಾರಿ ಬರ್ತದೆ. ಯಾವ್ರಿ?
ಇದು
ಇರಕಪ್ಪ. ಇದು ಯಾವ ಜಾತಿ ಬರ್ತಿದೆ?
ಜವಾರಿ.
ಜವಾರಿ ಬರ್ತಾ. ರೇಟ?
ಮೂವತ್ತೆರಡು ಆಯ್ತು.
ಮೂವತ್ತೆರಡು. ಹಾಲು ಹಾಲು ಎಷ್ಟು ಹಿಂಡುತ್ತದ?
ಅರೆ ನಾಲ್ಕು ಸಂಜೆಗೆ ಮೂರು ಐತಿ.
ಇನ್ನ ಎಷ್ಟು ದಿನ ಹೋಗುತ್ತದೆ?
ಇನ್ನೊಂದು ಆರು ಹೋಗುತ್ತೆ.
ಇನ್ನೊಂದು ವಾರ ಹೋಗುತ್ತೆ. ನಿಮ್ ಫೋನ್ ನಂಬರ್ ಐತಿ?
ಆಯ್ತು.
ಫೋನ್ ನಂಬರ್ ಹೇಳ್ರಿ.
ಎಪ್ಪತ್ತೊಂಬತ್ತು ರೀ.
ಹಾ ರೀ.
ಎಪ್ಪತ್ತೈದು.
ಹಾ ರೀ.
ಐವತ್ನಾಲ್ಕು ರೀ.
ಹಾ ರೀ.
ಇಪ್ಪತ್ತೇಳು.
ಹಾ ರೀ.
ಅರವತ್ತೈದು.
ಅರವತ್ತು. ಖಾತ್ರಿ?
ಖಾತ್ರಿ ಕೊಡ್ತೀರಾ?
ವ್ಯಾಪಾರಸ್ಥರ ಐತ್ರಿ? ಅಲ್ಲ, ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರ.
ವ್ಯಾಪಾರಸ್ಥರ. ಯಾವ ಸಂತೆ ಹೋಗಿರ್ತೀರಿ?
ಎಲ್ಲ ಸಂತೆ.
ಯಾವ ಸಂತೆಗೆ?
yargatti ಬರ್ತೇವೆ.
ಹಾ.
ಕೆರೂರ್ಗ್ ಹೋಗ್ತೀವಿ, ಅಂಗಡಿ ಹೋಗ್ತೀವಿ, ಜಾಡಕ್ಕೆ ಹೋಗ್ತೀವಿ, ಎಲ್ಲ.
ಹಾ. ಬರೀ ಜವಾರಿ ಆಕಳ ಒಂದೇ.
ಜವಾರಿ ಆಕಳ ಮಾಡ್ತೀವಿ.
ಹ್ಮ್. ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ?
ಕೆರೂರಣ್ಣ.
ಯಾವ್ರ? ವ್ಯಾಪಾರಸ್ಥರ ಏನ್ ರೈತ್ರಿ?
ವ್ಯಾಪಾರ.
ಯಾವ ಸಂತೆ ಹೋಗಿರ್ತೀರಿ? ಬಾಯಿಗೆ ರೀ ಮೈಕ್.
yargatti, ಜಮಖಂಡಿ, ಜಾಳ್ಯಾಳ, ಕೆರೂರ.
ಹ್ಮ್ ಹಾ, ಇವತ್ತು ಎಷ್ಟು ಅಂದ್ರಿ?
ಇದು ಒಂದ ಐತನ.
ಒಂದೈತೆ. ಏನ್ ಹೇಳ್ತೀರಿ ಅಂತ ಆಗುತ್ತ?
ಇದಕ್ಕೆ ಐವತ್ತೆರಡು ಐತಿ.
ಐವತ್ತೆರಡು. ಫೈನಲ್ ಬಂದ್ರೆ ಬಿಡುದ?
ಇದು ನಲ್ವತ್ತು ಸಾವಿರ ಬಂದು ಬಿಡ್ತೀವಿ.
ನಲ್ವತ್ತು ಸಾವಿರ ಬಂದ್ರು. ಇಳ್ಯಾಕ ಬಂದತನ?
ಹಾ ಅಣ್ಣ, ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ.
ಇನ್ನ ಒಂದ್ ಹದಿನೈದು ದಿವಸ ಹೋಗ್ತತಿ. ಹಾಲು ಹಾಲಿನ ಕೆಪಾಸಿಟಿ?
ಸಮಾಧಾನ ಐತೆ. ಎರಡೂವರೆ ಮೂರು ಲೀಟರ್.
ಫೋನ್ ನಂಬರ್ ಐತಿ ಹೇಳ್ರಿ.
ಹಾ, ಐತಿ. Triple eight four seven six three six five eight.
ಹಾ. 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 ನಿಮ್ದು ಹೆಸರು?
Shankaravada Patil.
ಯಾವ ತರ ಆಕಳ? ಜವಾರಿ ಆಕಳ, ಜರ್ಸಿ ಆಕಳ ಸಿಗ್ತಾವ ನಿಮ್ ಕಡೆ?
ಎಲ್ಲಾ ತರ ಸಿಗ್ತಾವ, ಜವಾರಿ, ಜರ್ಸಿ, ಕಿಲಾರಿ.
ಹಾ ರೀ.
ಆಕಳ ಕರ, ಎಮ್ಮೆ ಕರ ಎಲ್ಲ ಸಿಗ್ತಾವ.
ಎಲ್ಲ ಸಿಗ್ತಾವ. ಇದು ಯಾವ ಜಾತಿ ಬರ್ತಾನ ಇದೆ?
ಜವಾರಿ, ಜವಾರಿ.
ಜವಾರಿ ಬರ್. ಯಾವ್ರಿ?
ನಾವು ಲೋಕಾಪುರ, ಲೋಕಾಪುರ.
ಲೋಕಾಪುರದ. ವ್ಯಾಪಾರಸ್ಥರ ಐತ್ರಿ?
ಏ ರೈತ.
ರೈತ್ರಿ. ಇದು ಎಷ್ಟನೇ ಸಲ ಆಕಳ ಇದೆ?
ಇದು ಎರಡನೇ ಸುರು.
ಎರಡನೇ ಸಲ. ಏನ್ ಹೇಳ್ತೀರಿ ರೇಟ್ ಇದಕ್ಕ?
ನಲ್ವತ್ತೇಳು ನೋಡಿ.
ನಲ್ವತ್ತು ಹೇಳ್ರಿ. ಫೈನಲ್ ಬಿಡುದ್ರಿ?
ಮೂವತ್ತಾರು, ಮೂವತ್ತೇಳು ಬಂದು.
ಮೂವತ್ತಾರು ಮೂವತ್ತೇಳು ಬಂದ್ರೆ ಬಿಡುದ್ರಿ. ನಿಮ್ದು ಹೆಸರು?
ನಮ್ಮ ಹೆಸರು ಯುವರಾಜ್, ಯುವರಾಜ್.
ವೀರಾಜ್. ಫೋನ್ ನಂಬರ್ ಐತಿ?
ಆಯ್ತು.
ಫೋನ್ ನಂಬರ್ ಹೇಳ್ರಿ.
ತೊಂಬತ್ತೇಳು ಮೂವತ್ತೊಂದು ಜೀರೋ ಮೂರು ಮೂವತ್ತೆರಡು ಹದಿನಾಲ್ಕು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹದಿನಾಲ್ಕು. ಯಾವ ಜಾತಿ ಬರ್ತೀರಿ ಇದು?
ಕಿಲಾರಿ.
ಕಿಲಾರ್ ಬರ್. ಯಾವ್ರಿ? ಬೈಲಹೊಂಗಲ. ಯಾವ ಜಾತಿ ಬರ್ತದ?
ಗೊತ್ತಿಲ್ಲ. ಎಷ್ಟನೇ ಸೋಲು ಇದೆ?
ಅಲ್ಲೇ ಸ್ವಚ್ಛ.
ಇನ್ನ ಒಂದ್ ಸತಿ. ಇನ್ನ ಎಷ್ಟ್ ದಿನ ಹೋಗುತ್ತಾ?
ಒಂದು ವಾರ.
ಇನ್ನ ಒಂದ್ ವಾರ ಹೋಗುತ್ತೆ. ಫೋನ್ ನಂಬರ್ ಐತಿ? ಫೋನ್ ನಂಬರ್ ಹೇಳ್ರಿ.
Nine six double one nine one five nine seven.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. Seven.
Fakirappa Pujari.
Fakirappa Pujari. ಖಾತ್ರಿ ಆಕಳ. ಏನ್ ಹೇಳ್ತೀರಿ ರೇಟ್ ಇದಕ್ಕ?
ನಲವತ್ತೈದು.
ನಲವತ್ತೈದು. ಫೈನಲ್ ಬಂದ್ರೆ ಎಷ್ಟು ಬಿಡುದ?
ಮೂವತ್ತೆಂಟು.
ಮೂವತ್ತೆಂಟು ಬಂದ್ರೆ ಬಿಡುದು. ಯಾವ್ರಿ? ಯಾರು ವ್ಯಾಪಾರಸ್ತ್ರ? ಎಷ್ಟ್ ಜೊತೆ ತಂದ್ರಿ ಇವತ್ತು?
ಇದು ಇನ್ನೊಂದು ವಾರ.
ಎಷ್ಟ್ ತಂದ್ರಿ?
ಎಸ್, ಒಂದ್ ನಾಲ್ಕೈದು ಮಂದಿ.
ನಾಲ್ಕು ತಂದ್ರಿ. ಇನ್ನ ಏಳು ದಿನ ಹೋಗುತ್ತೆ ಇದೆ?
ಇನ್ನೊಂದು ವಾರ ಹೋಗುತ್ತೆ.
ಇನ್ನ ಒಂದು ವಾರ ಹೋಗುತ್ತೆ. ಖಾತ್ರಿ?
ಖಾತ್ರಿ ಐತಿ.
ಎಷ್ಟನೇ ಸೋಲ್ ಇದೆ?
ಇದು ಮೂರು ಐತ್ರಿ.
ಮೂರನೇದು. ಫೋನ್ ನಂಬರ್ ಐತಿ? ಹೇಳ್ರಿ.
Six three six three six one nine zero one six double five.
ಹಾ ರೀ. ಹಾ ರೀ. ಹಾ ರೀ. ಯಾವ ಸಂತಿ ಹೋಗಿರ್ತೀರಿ?
Kerur.
ಬರೀ ಜವಾರಿ ಆಕಳ ಒಂದೇ.
ಜವಾರಿ.
ಆಯ್ತು, ಒಂದ್ ಸ್ವಲ್ಪ ಸನಿ ಕಡೀರಿ ಅಷ್ಟೇ. ನಮಸ್ಕಾರ, ಯಾವ್ರಿ?
ಹಾ, ನಮಸ್ಕಾರ. ನಮ್ದು ಗುದಲಿ ರೀ.
ಇಲ್ಲಿ. ಇದು ಆಕಳ ಎಷ್ಟನೇ ಸೋಲ್ರಿ ಇದು?
ಬರ್ರಿ.
ಎಷ್ಟನೇ ಸೋಲ್ರಿ ಆಕಳ ಇದು?
ಇದು ನಾಲ್ಕನೇ ಸ್ವಲ್ಪ.
ನಾಲ್ಕನೇ ಸೋಲ್. ಏನ್ ಹೇಳ್ತೀರಿ ರೇಟ್ ಇದಕ್ಕ?
ಇದಕ್ಕೆ ನಲ್ವತ್ತು ಹೇಳ್ತಾರೆ.
ನಲವತ್ತೈದು. ಫೈನಲ್ ಬಿಡುದ್ರಿ?
ಫೈನಲ್ ಮೂವತ್ತೆರಡು ಬಂತು, ಮೂವತ್ತೆರಡು ಅದು ಬಂತು.
ಮೂವತ್ತೆರಡು ಅದು ಬಿಡ್ತೀರಿ. ಹಾಲು ಎಷ್ಟು ಹಿಂಡತ್ರಿ?
ಹಾಲು ಕರ ಕುಡಿಸಿ ಹರ್ಯಾಕ್ ನಾಲ್ಕು ಚಂಜ್ ನಾಲ್ಕು.
ಇದು ಕೆಳಗೆ ಏನೈತ್ರಿ?
ಕೆಳಗೆ ಕರ.
ಅದ ಏನ್ಗಾರ ಐತೆ?
ಏ ಹೋರಿ ಐತ್ರಿ.
ಹೋರಿ ಐತ್ರಿ.
ಹಾ.
ನಿಮ್ ಫೋನ್ ನಂಬರ್ ಐತ್ರಿ?
ಆಯ್ತ್ರಲ್ಲ.
ಹೇಳ್ರಿ.
ಫೋನ್ ನಂಬರ್ ತೆಗೆದು ಹೇಳ್ಬೇಕ್ರಿ ಸಾಹೇಬ್ರ.
ಯಾವ್ರಿ? ಕೆಟಗರಿಗೆ ಹೋಗ್ಬೇಕು. ಏನ್ ಹೇಳ್ತೀರಿ ರೇಟ್ ಇದಕ್ಕ? ಐವತ್ತೆರಡು. ಯಾವ ಜಾತಿ ಬರ್ತಾನ ಇದು? ಕಂಟ್ರಿ ಮಿಕ್ಸ್ ಮಾಡಿ. ಹಾಲ ಒಂದ್ ಹೊತ್ತಿಗೆ ಎಷ್ಟು ಹಿಂಡುತ್ತೆ? ಒಂದ್ ಹೊತ್ತಿಗೆ ನಾಲ್ಕು ಲೀಟರ್. ಹ್ಮ್ ರೇಟ್ ಏನ್ ಹೇಳ್ತೀರಿ ಅನ್ನೋದಕ್ಕ? ಐವತ್ತೆರಡು. ಫೈನಲ್ ಎಷ್ಟು ಬಂದ್ರೆ ಬಿಡುದ? ಮೂವತ್ತೆಂಟ. ಫೋನ್ ನಂಬರ್ ಐತಿ? ಫೋನ್ ನಂಬರ್ ಹೇಳ್ರಿ. ಹಾ ರೀ. ಹಾ ರೀ. ಹ್ಮ್ ಹೌದು. ನಿಮ್ದು ಹೆಸರು? ಹ್ಮ್ ರೈತರ ವ್ಯಾಪಾರಸ್ಥರಿ? ರೈತರ ವ್ಯಾಪಾರಸ್ಥರಿ?
ನಾವು ವ್ಯಾಪಾರ.
ವ್ಯಾಪಾರಸ್ಥರು. ಯಾವ ಸಂತೆ ಹೋಗಿರ್ತೀರಿ?
ನಾವೆಲ್ಲ ಸಂಕೇಶ್ವರ, ಗೋಕಾಕ, Yargatti, ಮೂಡಲಿ.
ಹ್ಮ್ ಹ್ಮ್ ಓನ್ಲಿ ಜವಾರಿ ಆಕಳ ವ್ಯಾಪಾರ ಮಾಡ್ತೀರಿ? ಓನ್ಲಿ ಜವಾರಿ. ಹೌದ್ರಿ.
ರೋಡ್ರಿ.
ಮುರುಗೋಡ್ರಿ. ಆಕಳ ಎಷ್ಟನೇ ಸೋಲ್ರಿ ಇದು?
ಏ ಫಸ್ಟ್ ಟೈಮ್ ಒಂದೇ ಸುಲ್ರಿ.
ಒಂದನೇ ಸೋಲ್. ಯಾವ ಜಾತಿ ಬರ್ತೀರಿ ಇದ?
ಇದಕ್ಕೆ ಜವಾರಿ ರೀ.
ಜವಾರಿ ಬರ್ತಾರೆ. ಹಾಲು ಎಷ್ಟು ಹಿಂಡತ್ರಿ?
ಹಾಲ ಒಂದು ಲೀಟ್ರ್.
ಮುಂಜಾನೆ ಕರ ಕುಡ್ಸ್ಕೊಂಡ್ ಒಂದ್ ಲೀಟರ್. ಇನ್ನ ಎಷ್ಟ್ ದಿನ ಇಳ್ಯಾಕ್ ಬಂದತ್ತೆ ಏನ್ ಇಳ್ಬೇಕು?
ಏ ಇಲ್ರಿ, ಇಳ್ಬೇಕನ್ನಾರ ಇನ್ನು ಈಗ ಕಟ್ಟೈತ್ರಿ.
ಈಗ ಕಟ್ಟೈತೇನ್ರಿ? ಎಷ್ಟ್ ದಿನ ಆತ್ರಿ? ಎಷ್ಟ್ ತಿಂಗಳ ಐತ್ರಿ?
ಎರಡು ತಿಂಗಳು ಆತ್ರಿ.
ಎರಡ್ ತಿಂಗಳ ಆತ್ರಿ. ಫೋನ್ ನಂಬರ್ ಐತ್ರಿ?
ಆಯ್ತು.
ಹೇಳ್ರಿ.
Nine five three five zero nine one six one.
ಹಾ ರೀ. ಹಾ ರೀ. ಹಾ ರೀ. ಒಂದ್ ನಿಮ್ದು ಹೆಸರು?
Siddappa ರೀ.
ಎಷ್ಟ್ ಬಂದ್ರೆ ಬಿಡುದ್ರಿ ಇದ?
ಏನ್ ನಾವು
ಎಷ್ಟ್ ಬಂದ್ರ ಬಿಡುದ್ರಿ ಫೈನಲ್ ರೀ? ಅಲ್ಲ, ವಿಡಿಯೋ ಮಾಡವ್ರಿ ನಮ್ದೇನು.
ಆ ವಿಡಿಯೋ ಮಾಡೋದು ಯೂಟ್ಯೂಬ್ದಾಗ.
ಫೈನಲ್ ಎಷ್ಟ್ ಬಂದ್ರ ಬಿಡುದ್ರಿ ಈಗ? ಇಪ್ಪತ್ತರ ತಕ ಬಂದ್ ಬಿಡುದ್ರಿ. ಖಾತ್ರಿ ಹಾಕಲ್ರಿ.
ಹಾಂ
ವ್ಯಾಪಾರಸ್ಥರ ಐತ್ರಿ?
ಹಾಂ ಆಯ್ತು ಆಯ್ತು ಅದಾವ್ರಿ ವ್ಯಾಪಾರ.
ವ್ಯಾಪಾರಸ್ಥರ ಐತ್ರಿ? ಹ್ಮ್ ಯಾವ್ರಿ
ಕಣಗಾವ್.
ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರ.
ರೈತ್ರಿ ರೈತ್ರಿ. ಇದು ಹಾಕಂತಾರೆ. ಏನ್ ಹೇಳ್ತೀರಿ ರೇಟ್ ಇದಕ್ಕ?
ಅದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು ಹೇಳ್ತೀರಿ. ಎಷ್ಟ್ ಬಂದ್ರ ಬಿಡುದ್ರಿ?
ಹಿಂದಕ್ಕೈತಿ.
ಎಂತ ಎಷ್ಟನೇ ಸೋಲ್ರಿ?
ಅದನ್ನ ಬ ಹದಿನೆಂಟು ಬಂದ್ರೆ.
ಹದಿನೆಂಟು ಸಾವಿರ ಫೈನಲ್ ಬಂದ್ರಿ.
ಸರ, ಎರಡ್ ಅಂದ್ರ ಒಂದ್ ಒಂದ್ ಮರಿ ಐತಿ ಆಂಧ್ರದಲ್ಲಿ.
ಹಾ ರೀ.
ಈಗ ಅಂದ್ರ ಅದ್ ಇನ್ನ ಹೆಣ್ತೈತ್ರಿ, ಕರಾ ಮನ್ಯಾಗ ಐತ್ರಿ.
ಹಾ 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 ಯಾವ ಜಾತಿ ಬರ್ತೀರಿ ಇದು?
ಇದು ಕಿಲಾರಿ ಬರ್ತೈತ್ರಿ, ಕಿಲಾರಿ ಬರ್ತೈತ್ರಿ.
ಇಲ್ಲ ರೀ. ಫೋನ್ ನಂಬರ್ ಐತ್ರಿ? ಫೋನ್ ನಂಬರ್ ಹೇಳ್ರಿ.
Phone number eight six one double eight six five two two six.
ಹಾ ರೀ. ಹಾ ರೀ. ಹಾ ರೀ. ಹೆಸರು? ಮೈಕ್ ಒಂದ್ ಸ್ವಲ್ಪ ಸಣ್ಣ ಕೇಳಿರಿ. ಯಾವ್ರಿ?
Kerur.
ಯಾರು ವ್ಯಾಪಾರಸ್ತ್ರಿ? ಯಾವ ಸಂತೆ ಹೋಗಿರ್ತೀರಿ?
Aminagara, Mudalgi, Kolar, Jamkhandi.
ಹಾ ರೀ. ಹಾ ರೀ. Only ಜವಾರಿ ಹಾಕಳ. ಇದು ಎಷ್ಟನೇ ಸೋಲ್ರಿ ಇದು?
ಎರಡನೇ ಸೂಲ್.
ಎರಡನೇ ಸೋಲ್. ಏನ್ ಹೇಳ್ತೀರಿ ರೇಟ್ ಇದಕ್ಕ?
ಐವತ್ತೈದು.
ಇನ್ನ ಎಷ್ಟ್ ದಿನ ಹೋಗತ್ರಿ?
ಇನ್ನೊಂದು ವಾರ.
ಇನ್ನೊಂದು ವಾರ ಹೋಗುತ್ತೆ. ಯಾವ ಜಾತಿ ಬರ್ತೀರಿ ಇದು?
ಕಿಲಾರಿ.
ಎಲ್ಲಾರು ಬರ್ತಾರೆ. ಫೋನ್ ನಂಬರ್ ಹೇಳ್ರಿ.
Eight one zero five seven nine one five nine eight.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
Shekhar.
ಸರಿ.
Shekhar.
ನಮಸ್ಕಾರ ರೀ.
ಯಾವ ರೀ?
ನಮ್ದು ಚಿಕ್ಕೋಡಿ ತಾಲೂಕು ಖಜ್ಗಾನಟ್ಟಿ.
ಹೋರಿ ಎಷ್ಟು ತಿಂಗಳ ಅದಾವ ಇವು?
ಇವೇನು ಒಂದು ವರ್ಷದ.
ಒಂದ್ ವರ್ಷ ಹಿಂಗ. ಚಕಡಿ ಪಕಡಿ ಎಲ್ಲ ಹೊಡೀರಿ?
ಚಕಡಿ ಏನು ಇನ್ನ ಹೂಡಿಲ್ರಿ, ಇನ್ನ ಹಾಲ್ಗಾರ ಅದಾವ.
ದಿನ ಅಲ್ಗ ಸಣ್ಣ.
ಚಕಡಿ
ಹ್ಮ್ ಏನ್ ಹೇಳ್ತೀರಿ ರೇಟ್ ಅಣ್ಣ ಇದಕ್ಕ?
ಇವಕ್ಕ ಅರವತ್ತೈದು.
ವ್ಯಾಪಾರಸ್ಥರ ರೈತ್ರಿ?
ಏ ವ್ಯಾಪಾರ ಸರ್.
ವ್ಯಾಪಾರಸ್ಥ. ಯಾವ ಸಂತೆ ಹೋಗಿರ್ತೀರಿ?
ನಾವು ಶಂಕೇಶ್ವರಿ, yargatti, ಕಿತ್ತೂರ ಹಿಂಗೆಲ್ಲ ಸಂತೆ ಮಾಡ್ತೀವಿ.
ಹಾ ರೀ. ಇವತ್ತು ಎಷ್ಟು ಜೊತೆ ಅಂದ್ರಿ?
ಇವತ್ತು ಯಾರ ಜೊತೆ ಅದಾವ?
ಯಾರ ಜೊತೆ ಇವು ನಿಮ್ಮವ್ರಿ?
ಅವು ನಮ್ಮ.
ಅವು ಏನ್ ಹೇಳ್ತೀರಿ ರೇಟ್ ರೀ?
ಅವಕ್ಕೆ ಒಂದು ಮೂವತ್ತೈದು ಐತಿ.
ಹಲ್ಲಾಗ ಹೆಂಗ ಅದಾವ್ರಿ ಅವು?
ಅವು ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ ನಾಲ್ಕಲ್. ಹ್ಮ್ ಹ್ಮ್ ಏನ್ ಹೇಳ್ತೀರಿ ಇವತ್ತ ರೇಟ್ ರೀ?
ಅವಕ್ಕೆ ಒಂದು ಮೂವತ್ತೈದು.
ಒಂದು ಮೂವತ್ತೈದು ಹೇಳ್ತೀರಿ. ಇವ್ರಿ?
ಇವು ಅರವತ್ತೈದು ಐತೆ.
ಎರಡು ಕೊಡ್ರಿ. ಫೈನಲ್ ಎಷ್ಟು ಬಂದ್ರ ಬಿಡುದ್ರಿ?
ಫೈನಲ್ ಐವತ್ತರ ಮೇಲ್ಪಟ್ಟು ಬಂದ್ರೆ.
ಬಿಡ್ತಾರೆ. ಸುಳಿ ಪಳಿ ಏನಿಲ್ರಿ?
ಏ ಏನಿಲ್ಲ.
ನಿಮ್ ಫೋನ್ ನಂಬರ್ ಐತ್ರಿ?
ಏತಿಲ್ಲ.
ಫೋನ್ ನಂಬರ್ ಹೇಳ್ರಿ.
Seven eight double nine five zero six four eight.
ಹಾ ರೀ. ಹಾ ರೀ. ನಿಮ್ದು ಹೆಸರು ರೀ?
Hanumantha ಅಮ್ಮ.
ವ್ಯಾಪಾರಸ್ಥರ ಅಲ್ರಿ?
ಏ ವ್ಯಾಪಾರ.
ಹ್ಮ್ ಎಲ್ಲ ಖಾತ್ರಿ ಅತ್ತ ಎಲ್ಲ ಸಿಗ್ತಾವ್ರಿ.
ಹಾಂ ಹಾಂ.
ನಮಸ್ಕಾರ.